ತಿರ್ಗಾಡಿ ಹೋಗ್ಯಾವಲ್ಲ 12 ತಿಂಗಳು ಹಸಿರು ನೋಡ್ತೀರಿ ನೀವು. ಗುಡ್ಡದ ಮೇಲೆ ನಿಂತು ಎಲ್ಲಾ ಕಡೆಗೆ ನೋಡ್ದೇನ ಎಂತ ಆನಂದಪ್ಪ, ಎಂತ ಆನಂದ. ನನಗೂ ಇಲ್ಲೇ ಇಟ್ಕೊಂಡ್ರೆ ಇರ್ಬೇಕು ಅನ್ನಕತ್ತೀನಿ ಕರೆ ಇಟ್ಕೊಳ್ಳೋರು ಯಾರು? ನೋಡಿದ ಕೂಡ ಅಷ್ಟು ಆನಂದ ಆತ. ಎಂಟು ದಿಕ್ಕಿಗೆ, ಎಂಟು ದಿಕ್ಕಿಗೆ, ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ ಆಗ್ನೇಯ ನೈಋತ್ಯ ವಾಯು ಈಶಾನ್ಯ ಎಂಟು ದಿಕ್ಕಿಗೆ ನೋಡಿದ್ರು ಆನಂದ ಅದಿಲ್ಲಿ. ಅದಕ್ಕೆ ಆನಂದ ಮತ್ತೆ ಇಲ್ಲಿ ಇದ್ದ ಅಂತ ಅನಿಸ್ತದ ನನಗೆ. ಆನಂದ, ಇಂಥ ಆನಂದ ಎಲ್ಲಿ ಸಿಗ್ಲಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೆ ಭಾವತಾರ. ಅಲ್ಲಿ ಬಿಳೂರು ಗ್ರಾಮ ಹಿರಿಯರೆಲ್ಲ ಕೂಡಿದ್ರಂತ, ಯಪ್ಪ ಕುಡ್ಲಕ್ ತೊಳಕ ಮತ್ತೆ ಕ್ಯಾನ್ ಇಲ್ಲ ಅಂದ್ರು. ಒಬ್ರು ಏನಾಗ್ತದ ಆಗ್ತದಪ್ಪ, ಕೆಲಸ ಚಾಲ ಮಾಡೋಣ ಅಂದ್ರು. ಒಬ್ರು ಯಾರೋ ಕಲ್ಲು ತರುಣ್ ಅಂದ್ರು, ಒಬ್ರು ಯಾರೋ ಮಣ್ಣು ತರುಣ್ ಅಂದ್ರು. ಹಿಂಗ ಸಂಕಲ್ಪ ಮಾಡಿ ಕೂಡಿರ್ತಕ್ಕಂಥವ್ರೆಲ್ಲರೂ ಚಂದಾಗಿ ಗುರುಗಳ ಕೂಡ ಮಾತಾಡಿ ಗುರುಗಳಿಗೆ ಆನಂದ ಆಗುವಂಗ ಒಬ್ಬೊಬ್ರು ಒಂದೊಂದು ಕೆಲಸ ನೇಮಿಸಿಕೊಂಡು ತಯಾರಾದ್ರು. ಆದ್ರೆ ಗುರುಗಳು ಹೇಳ್ತಾರ, ನಾಳೆ ಹೇಳ್ಕೊಂಡು ನಾನು ಒಂದು ವೃತ್ತ ಏನದ ಗುರುವಿನ ಪ್ರೇರಣೆ ಅದ, ನಾಳೆ ಸೋಮವಾರ ಬೆಳಗ್ಗೆ ಬಗಲಿಗೆ ಜೋಳಿಗೆ ಹಾಕೊಂಡು ಕಂತಿ ಭಿಕ್ಷಾ ಊರಾಗ ಹೋಗ್ತೀನಿ. ಆ ಜೋಳಿಗೆ ಒಳಗ ಯಾರು ಇದ್ದವರು ಯಾರ್ಯಾರಿಗೆ ಏನೇನು ಅನುಕೂಲ ಐತೆ ಆ ಜೋಳಿಗೆ ಒಳಗೆ ಹಾಕ್ರಿ, ಅದನ್ನೇ ಅದನ್ನೇ ತಗೊಂಡು ಹೊಳೆ ಮಾಡ್ಕೊಂಡು ತಂದು ಏನ್ ಮಾಡೋದು ಅಂದ್ರೆ ಮಠದ ಪಾಯ ಪೂಜೆ ಮಾಡೋದು ಅಂತ ಗುರುಗಳು ಅಪೇಕ್ಷೆ. ಅದನ್ನ ಮೀರಾಕ್ ಬರಂಗಿಲ್ಲ. ಒಬ್ಬ ಸದ್ಗುರುನಾಥ, ಒಬ್ಬ ವೈರಾಗ್ಯ ಮೂರ್ತಿ, ಒಬ್ಬ ವೀರ ವಿರಕ್ತ, ಒಬ್ಬ ಸನ್ಯಾಸಿ, ಬಾಲ ಬ್ರಹ್ಮಚಾರಿ, ಅವನಿಗಾಗಿ ಏನೂ ಅಲ್ಲ, ಅದು ನಮಗಾಗಿ, ಅದು ನಮ್ಮ ಸಲುವಾಗಿ, ಭಕ್ತರ ಏಳಿಗೆಗಾಗಿ, ಲೋಕ ಕಲ್ಯಾಣ ಅಂತ ನಿಮಿತ್ತ ಮಾಡಿಕೊಂಡು ಒಬ್ಬ ಸನ್ಯಾಸಿ ಬಂದು ಜೋಳಿಗೆ ಹಾಕೊಂಡು ನಮ್ಮ ಊರೊಳಗೆ ಬರ್ತಾನ, ನಮ್ಮ ಮನೆಗೆ ಬರ್ತಾನಂದ್ರ ಏನ್ ಮಾಡ್ಬೇಕ್ರಿ? ಏನ್ ಮಾಡೋದು? ಏನ್ ಮಾಡೋದು? ಬಾಗಿಲ ಮುಚ್ಕೊಂಡು ಒಳಕೊಂಡ್ರೆ ಗುರುಗಳು ಬಾಗಿಲ ಮುಚ್ಕೊಂಡು ಒಳಕೊಂಡ್ರದ ವಾದಿಲ್ ನೋಡವ, ವಾದಿಲ್ ನೋಡವ ಮುಂದಿನ ಮನೆಗೆ. ಎರಡು ಮನೆ ದಾಟ್ ಹೋದ್ರ ತೆರಿ ಬಾಗಲ ಅನ್ಕ ಮುಚ್ಚಿದ ಬಾಗಿಲ ಮುಚ್ಚದಂಗೆ ಇರ್ಲಿ ಅಂದತ್ತು. ಎಲ್ಲ ನೀವು ಮುತ್ತೆ ಸಂಚಾರ ಮಾಡ್ಕೊತ್ತು ಭಾಸ್ಗಿ ಗ್ರಾಮಕ್ಕೆ ಹೋಗಿದ್ದ. ಅಫ್ಜಲ್ಪುರ ತಾಲೂಕು ಹೊಳಿ ಭಾಸ್ಗಿ ಅಂತ ಬರ್ತದ. ಭಿಕ್ಷೆ ಬೇಡಿ, ಭಿಕ್ಷೆ ಮಾಡೇ ಪ್ರಸಾದ ಮಾಡಬೇಕು. ಒಬ್ಬಾಕಿ ತಾಯಿ ಮನೆ ಮುಂದೆ ಹೋಗಿ ನಿಂತ. ಆ ದೂರ ಇಲ್ಲಕ್ಕಾಗಿ ಅವ ಇಚ್ಚಿಗಿನ ಮನೆಗಿನ ಭಿಕ್ಷೆ ಬೇಡ್ತಿದ್ದ, ಅಚ್ಚಿಗಿನ ಮನೆಗೆ ಪಟ್ನೆ ಬಾಗಿಲ ಮುಚ್ಕೊಂಡೊಳಕಿ. ಆ ಮನೆ ಮುಂದೆ ಹೋಗಿ ಪದ್ಧತಿ ಪ್ರಕಾರ ಒಂದು ಭಿಕ್ಷಾಂದೆ ಎಂದ. ಬಾಗಲ ಬಡದ, ಏನೋ ಮಾಡಿದ. ಆದ್ರ ಆ ವಾಲಂತಿರ್ಲಿಲ್ಲ ಅಂತ ಅವ ಅಂದ ಎಲ್ಲ ಪುತ್ಯ ಒಬ್ಬ ಜೋಗಿ ಜಗ್ಗವ, ಒಬ್ಬ ಬೇಡಿ ಕಾಯಿ ಬಗಲಿಗೆ ಜೋಳಿಗೆ ಹಾಕೊಂಡು ಏನ್ ಹೇಳ್ತಾರಂತ ಕೇಳಿದ್ರ, ಶಿವನು ಭಿಕ್ಷಕ್ಕೆ ಬಂದ. ಎಷ್ಟು ಚಂದ ಹಾಡ್ಯಾರಿ. ಶಿವನು ಭಿಕ್ಷಕ್ಕೆ ಬಂದ, ನೀಡುಬಾರೆ ತಂಗಿ, ಅವನಂತ ಚೆಲುವರಿಲ್ಲ, ನೋಡುಬಾರೆ ಅಂತ ಯಲ್ಲಪ್ಪತ್ತೆ ಅಂದ. ಪರಮಾತ್ಮ ಜಂಗಮ ಒಬ್ಬ ಮಹಾಯೋಗಿ, ಒಬ್ಬ ಸತ್ಪುರುಷ ಬಂದು ಜೋಳಿಗೆ ತಗೊಂಡು ಮನೆ ಮುಂದೆ ಬಂದ್ ನಿಂತಾನ. ಬಾಗಲ ಹಿಕ್ಕೊಂಡದ ಗಿರಾಕಿ ಅಂದ್ರ, ಇದು ಮುಚ್ಚಿದ ಬಾಗಿಲು ಮುಚ್ಚದಂಗೆ ಇರ್ಲಂದ ಮುಂದಿನ ಮನೆಗೆ ಹೋದ. ಅದು ಇನ್ನೂ ತನಕ ಆ ಬಾಸ್ಗಿ ಗ್ರಾಮಕ್ಕೆ ಹೋದ್ರ ಹೇಳ್ತಾರ, ಇದು ಯಲ್ಲಪ್ಪತ್ತನ ಮನಿ ರೀ ಅಂತ, ಇದು ಯಲ್ಲಪ್ಪತ್ತನ ಮನಿ ರೀ ಅಂತ. ಯಾಕ ಅಷ್ಟು ಉಪಕಾರ ಮಾಡ್ರ ಅಂತ ಜೋಳಿಗೆಗೆ. ಇಂಥವ್ರು ಜಗತ್ತಿನೊಳಗದಾರ. ಮರುದಿವ್ಸ ಬೆಳಗ್ಗೆ ಎದ್ದು ಜಾಮ್ ಜಾಕ ಮಾಡಿ ಆ ತ್ರಿಪುಂಡ ಭಸ್ಮ ಹಚ್ಕೊಂಡು, ಅವು ಏನೆಲ್ಲ ಸಾಹಿತ್ಯಗಳದಾವ ಭಿಕ್ಷಕ, ಅವೆಲ್ಲ ತನ್ನ ಮೈಗೆಲ್ಲ ಆ ಸಾಹಿತ್ಯಗಳನ್ನ ಹಾಕೊಂಡು, ಇದು ಜೋಳಿಗೆ ತಗೊಂಡು ಆ ಬಗಲಿಗೆ ಹಾಕೊಂಡು ಮುತ್ತೆ ಹೊಂಟಿದ್ದಂತ ಊರಾಗ. ಏನು ಬೀದಿ ಬೀದಿ ಒಳಗ ಪ್ರತಿಯೊಬ್ರು ಮನಿ ಮುಂದೆ ಕಸ ಹೊಡೆದಿದ್ರು, ನೀರ್ ಹೊಡೆದಿದ್ರು, ರಂಗೋಲಿ ಹಾಕಿದ್ರು, ಹೂ ಚೆಲ್ಲಿದ್ರು. ಒಬ್ಬ ಶಿವಯೋಗಿ ಬರ್ತಾನೆ ಇವತ್ತಂದ್ರೆ ಎಷ್ಟಾನಂದಾಗಿತ್ತು. ನಿಮ್ಮಂತವ್ರು ಒಂದು 10-20 ಮಂದಿ ಹಿರಿಯರೆಲ್ಲ ಬೆನ್ನ ಹತ್ತಿದ್ರಂತ. ಗುರುಗಳಿಗೆ ಮುಂದೆ ಮಾಡ್ಕೊಂಡು ಊರೆಲ್ಲ ಭಿಕ್ಷೆ ಹೊಂಟಾರ. ಎದ್ರ ಸಲುವಾಗಿ ಅಂದ್ರ ಮಠ ಕಟ್ಟಡ ಮಾಡೋದದ. ಅದು ಪದ್ಧತಿ ಪ್ರಕಾರ ನಮಗೂ ಒಂದಿಷ್ಟು ಭಿಕ್ಷೆ. ಯಾಕಂತ ಕೇಳಿದ್ರ ಅದು ಧರ್ಮದ ಅದು ಪದ್ಧತಿ ಅದು. ಅದಕ್ಕಾಗಿ ಅದು ಒಂದಿಷ್ಟು ಜೋಳಿಗೆ ಅದ. ಯಾರ ಆ ಜೋಳಿಗೆ ಒಳಗೆ ಕಾಣಿಕೆ ಹಾಕೋದು ಇಚ್ಛೆ ಇದ್ರೆ ಹಾಕ್ಬೋದು, ಇಲ್ಲ ಅಂದ್ರೆ ಬಿಡ್ಬೋದು. ನಮ್ಮ ಪದ್ಧತಿ ಪುರಾಣದೊಳಗೆ ಅದು ಭಿಕ್ಷೆ ಮಾಡಲೇಬೇಕು. ಮತ್ತೆ ಅದು ಧರ್ಮದ ಆ ಶಿವಯೋಗಿ ಹೇಳಿದಾಗ ಆ ಗುರುವಿನ ಅಪ್ಪಣೆ ಪ್ರಕಾರ ನಮ್ದು ಭಿಕ್ಷೆ ಆ ಜೋಳಿಗೆ ಕಳಿಸ್ತೇವೆ. ಎಲ್ಲ ನಾಮಸ್ಮರಣೆ ಮಾಡ್ರಿ. ಯಾರ ಅದ್ರೊಳಗೆ ಕಾಣಿಕೆ ಹಾಕೋರು ಹಾಕಬಹುದು.